ರಾಜ್ಯದಲ್ಲಿ ಬರಗಾಲ ಎದುರಾಗಿದೆ. ಕುಡಿಯೋ ನೀರಿಗೂ ಕೂಡ ಹಾಹಾಕಾರ ಎದುರಾಗಿರೋದ್ರಿಂದ ಬಾಗಲಕೋಟೆ ಜಿಲ್ಲೆಯಲ್ಲಿರೋ ಗ್ರಾಮ ಪಂಚಾಯತಿ ಕಚೇರಿಗೆ ಬೀಗ ಜಡಿದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಅಲ್ಲಿನ ಸ್ಥಳೀಯರು. ಎರಡು ದಿನಕ್ಕೊಮ್ಮೆ ನೀರು ಬಿಡಿ ಅಂತ ಹೋರಾಟ ಮಾಡ್ತಿದ್ದಾರೆ. ಪೊಲೀಸರು ಪಂಚಾಯತ್ ಅಧಿಕಾರಿಗಳ ಜೊತೆ ವಾಗ್ವಾದಕ್ಕೂ ಕೂಡ ಇಳಿದ್ರು ಕೆಲ ಕಾಲ. ಬಾಗಲಕೋಟೆ ಸಮೀಪದ ಮುರನಾಳ ಗ್ರಾಮದಲ್ಲಿ ನಡೆದಿರೋ ಘಟನೆ ಇದು. ಎರಡು ದಿನಕ್ಕೊಮ್ಮೆ ನೀರು ಬಿಡಬೇಕು, ಸರಿಯಾಗಿ ಬಿಡ್ತಾ ಇಲ್ಲ, ದುಡ್ಡು ಕೊಟ್ಟವರಿಗೆ ಮಾತ್ರ ನೀರು ಬಿಡ್ತಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿಬಂದಿದೆ. ನಮ್ಮೂರಲ್ಲಿ ಜಾತ್ರೆ ಇದೆ, ಆ ನೆಂಟರು ಬಂದಿದ್ದಾರೆ, ಆದ್ರೆ ನೀರಿನ ಸಮಸ್ಯೆ ಉಂಟಾಗಿದೆ ಅಂತ ಅಳಲು ತೋಡ್ಕೊಳ್ತಾ ಇದ್ದಾರೆ. ಇನ್ನು ಸ್ಥಳಕ್ಕೆ ಪೊಲೀಸರು ಕೂಡ ಎಂಟ್ರಿ ಕೊಟ್ಟರು. ಪಂಚಾಯತ್ ಅಧಿಕಾರಿಗಳ ಜೊತೆಗೆ ಒಂದಷ್ಟು ಹೊತ್ತಿನ ಕಾಲ ಮಾತುಕತೆ ಕೂಡ ನಡೀತು.
ಆಯ್ತು, ಅವತ್ ತಡಿ, ಅವತ್ತು ಬರ್ಲಿಕ್ಕಂದ್ರ ಉಳ್ಕೆ ಸಾಮಾನ್ಯ ಸಭೆ ಹೋಗಿ ಮೆಂಬರ್ಗಳು ಬಂದಿರ್ಲಿಕ್ಕಂದ್ರ ಮರುದಿವ್ಸ ಡೇಟ್ ಇಟ್ಕೊಂತಿರಲ್ಲ, ಹಂಗ ಇಟ್ಕೋಬೇಕಿತ್ತಲ್ಲ, ಹಂಗ ಇಟ್ಕೋಬೇಕಿತ್ತಲ್ಲ.
ತೊಟಗೇರಿ ಒಟ್ಟ ನೀರ್ ಅಂಕರ್ ಒಂದ್ ಅರ್ಧ ತಾಸು ಸತ್ಯಕ್ಕೂ ಬಿಡವಲ್ರಿ.
ಹದಿನೈದು ದಿನ ಜಾತ್ರೆ ಐತಿ ಊರಾಗ.
ಹದಿನೈದು ಬರೇ ಜಾತ್ ಒಂದ್ ದಿನ ಬಿಟ್ಟಂದ್ರು ಒಂದ್ ದಿನ ಬಿಟ್ಟು ಆಗಲ್ಲ ಅಂದ್ರು ಅರ್ಧ ತಾಸರ ಬಿಡ್ಬೇಕಿಲ್ರಿ. ಈಗ ಮಂದಿ ಬಂದಾರ ನಿನ್ನೆ ಏನಂದ್ರು ಹುಟ್ರು ನೆಂಬರ್ಗೆ ಕಳ್ಸನ ಗಾಡಿ ಕಳಿಸ್ತೀವಿ ಅಂದವ್ರು ನಿನ್ನೆ ಹೊಳೆ ಸದ್ಯಕ್ಕೆ ನೋಡಿಲ್ರಿ. ಇವತ್ತ ಮಂದಿ ಬಂದಾರ ಹೇಳಕ್ ನೀರ್ ಚರ್ಗಿಗೆ ನೀರ್ ಇಲ್ರಿ.
ಹದಿನೈದು ದಿನದ ಜಾತ್ರೆ ಐತ್ರಿ ಊರಾಗ.
ನಮ್ಮ ಊರಾಗ ಜಾತ್ರೆ ಐತ್ರಿ.
ಊರಾಗ ನೀರ್ ಬಿಡ್ತಾರ,
ಪಿಡೋ ಹೇಳಿದ್ರು ಒಟ್ಟ ಮಾತ ಕೇಳಲ್ರಿ. ಹ್ಞೂ ಅಂತಾನ ಮನ್ಯಾಗ ಕುಂದಿರ್ತಾನ್ರಿ.
ಒಂದಿನ ಬಿಟ್ಟು ಒಂದಿನ ನೀರ್ ಬಿಡ್ತಾರ್ರಿ. ಆಚೆ ಕಡೆ ಕರ್ಮುದರ್ ಓಣ್ಯಾಗ ಎರಡ್ ಎರಡ್ ಓಣಿಗೆ ಅಂಕರು ಕಂಪಲ್ಸರಿ ನೀರ ಇಲ್ಲ.
ಅವ್ರ ನೀರ್ ಬಿಡಾರ.
ಆದ್ರ ಇಡೀ ಊರಾಗ ನೀರ್ ಬಿಡ್ತಾರ, ಆದ್ರ ಎರಡ್ ಓಣಿಗೆ ಅಂಕರು ಅಷ್ಟ ನೀರ್ ಬಿಡಂಗಿಲ್ಲ. ಮತ್ ಬಂದ್ ಹೇಳಿದ್ರು ಅದಕ್ ಕಿಮ್ಮತ್ತಿಲ್ಲ.
ಆ ಪಿಡೋ ಕೆಲಸ ಮಾಡಿ ಸರಿಯಾಗಿ ಮಾಡ್ಲಿಕ್ಕಂದ್ರ ಅವ ಹೆಂಗ ತೆಗಿಬೇಕು ಅನ್ನೋದು ಮನಸ್ಸಿನಾಗ ಐತ್ರಿ ಎಲ್ಲಾರು.
ತಮಗ್ ಬೇಕಾದಾಗ ತಾವ್ ಚಾಲೂ ಮಾಡ್ಕೊಂತಾಗ, ಬ್ಯಾಡಾದಾಗ ಬಿಟ್ ಬಿಡ್ತಾರ.
ಮತ್ ನೀ ಸರಿಯಾಗಿ ನೌಕರಿ ಮಾಡ್ಲಿಕ್ಕಂದ್ರ ಏನ್ ಮಾಡೋದನ್ರಿ ಅವ್?
ಎಲ್ಲಾರ್ಗೆ ಸಮಾಗಿ ನೀರ್ ಬಿಡ್ಬೇಕು.
ಎಲ್ಲ ಎಲ್ಲಾರ್ಗಿ ಸಮ ಆಗಿ ಬಿಡ್ಬೇಕು
ಇಲ್ಲಾಂದ್ರ ಒಬ್ರಿಗೆ ನೀರ್ ಬಿಡುದು ಒಬ್ರಿಗೆ ಇಲ್ಲ ಅಂದ್ರ ನಾವ್ ಏನ್ ಮಾಡಿ ಆಚೆ ಕಡೆ ಓಣ್ಯಾನವ್ರಿಗೆ ಇವ್ರಿಗೆ ಎಲ್ಲಾರ್ಗೆ ಬಿಟ್ರೆ ಎಲ್ಲಾರ್ಗೆ.
ಈಗ.
ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸೋಮಶೇಖರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸೋಮಶೇಖರ್, ನೀರಿದ್ದು ಕೂಡ ಈ ರೀತಿಯಾಗಿ ಅಭಾವ ಸೃಷ್ಟಿ ಮಾಡ್ತಾ ಇದ್ದಾರಾ? ಏನ್ ಸಮಸ್ಯೆ ಆಗ್ತಿದೆ? ಏನ್ ಉತ್ತರ ಕೊಡ್ತಾರೆ ಅಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯರು?
ಶಿಲ್ಪಾ, ಸದ್ಯಕ್ಕೆ ಪ್ರಾಥಮಿಕ ಮಾಹಿತಿಯ ಪ್ರಕಾರ ಗ್ರಾಮದಲ್ಲಿ ಎಲ್ಲಾ ಏರಿಯಾಗಳಿಗೆ ಸಂಪೂರ್ಣವಾಗಿ ನೀರನ್ನ ವಿತರಣೆ ಮಾಡ್ತಾ ಇಲ್ಲ ಎನ್ನುವ ಆರೋಪ ಕೇಳಿ ಬಂದಿದೆ. ಕೆಲವು ಏರಿಯಾಗಳಿಗೆ ಮಾತ್ರ ನೀರನ್ನ ಪೂರೈಕೆ ಮಾಡ್ತಾ ಇದ್ದು, ಇನ್ನು ಎರಡು ಮೂರು ಏರಿಯಾಗಳಿಗೆ ನೀರನ್ನ ಪೂರೈಕೆ ಮಾಡದೆ ಅನ್ಯಾಯವನ್ನ ಮಾಡ್ತಾ ಇದ್ದಾರೆ ಎನ್ನುವುದು ಸ್ಥಳೀಯರ ಆರೋಪ. ಕಾರಣ, ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳೇನಿದ್ದಾರೆ, ಇವರು ಸ್ಥಳೀಯರಿಂದ ದುಡ್ಡನ್ನ ವಸೂಲಿ ಮಾಡಿಕೊಂಡು ದುಡ್ಡು ಕೊಟ್ಟವರಿಗೆ ಮಾತ್ರ ಆ ಏರಿಯಾಗಳಿಗೆ ನೀರನ್ನ ಸಮರ್ಪಕವಾಗಿ ಪೂರೈಕೆ ಮಾಡ್ತಾ ಇದ್ದಾರೆ, ದುಡ್ಡು ಕೊಡದಂತವರಿಗೆ ಮಾಡ್ತಾ ಇಲ್ಲ ಎನ್ನುವ ಆರೋಪವನ್ನ ಸ್ವತಃ ಸ್ಥಳೀಯರು ಮಾಡಿದ್ದು. ಹೀಗಾಗಿ ಬಾಗಲಕೋಟೆ ತಾಲೂಕಿನ ಮುರನಾಳದಲ್ಲಿರುವಂತಹ ಗ್ರಾಮ ಪಂಚಾಯಿತಿಗೆ ಬೀಗವನ್ನ ಜಡಿದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಈ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳೊಂದಿಗೆ ವಾಗ್ವಾದ ಕೂಡ ನಡೆದಿರುವಂತದ್ದು. ಸ್ಥಳಕ್ಕೆ ಪೊಲೀಸರು ಕೂಡ ದೌಡಾಯಿಸಿ ಆ ಪರಿಸ್ಥಿತಿಯನ್ನ ತಿಳಿಗೊಳಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ಇನ್ನು ಮುರನಾಳ ಗ್ರಾಮದಲ್ಲಿ ಸುಕ್ಷೇತ್ರವಾದಂತಹ ಐತಿಹಾಸಿಕವಾದಂತಹ ಒಂದು ಮಳೆ ರಾಜೇಂದ್ರ ಸ್ವಾಮಿ ಮಠ ಕೂಡ ಇರುವುದರಿಂದ ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವ ಆರಂಭವಾಗಿದೆ. ಹೀಗಾಗಿ ಆ ಸ್ಥಳೀಯ ಮುರನಾಳ ಗ್ರಾಮಕ್ಕೆ ಆ ಗ್ರಾಮದಲ್ಲಿರುವಂತಹ ನೆಂಟ ಕುಟುಂಬಸ್ಥರ ಮನೆಗಳಿಗೆ ಅವರ ಬೀಗರು ಅಥವಾ ನೆಂಟರು, ಸಹೋದರರು, ಗೆಳೆಯರು ಈ ರೀತಿ ಜಿಲ್ಲೆ ಹೊರ ಜಿಲ್ಲೆಗಳಿಂದ ಸಾಕಷ್ಟು ಜನ ಆಗಮಿಸಿರೋದ್ರಿಂದ ಈಗ ನೀರಿನ ಅಭಾವ ಮತ್ತಷ್ಟು ತಲೆದೋರಿದೆ. ಹೀಗಾಗಿ ಮನೆಗೆ ಬೀಗರು ಬಂದಾಗ ನೀರು ಕೊಡುವುದಕ್ಕೂ ಕೂಡ ಗತಿ ಇಲ್ಲದಂತಹ ಒಂದು ಪರಿಸ್ಥಿತಿಯನ್ನ ಗ್ರಾಮ ಪಂಚಾಯಿತಿಯವರು ಸೃಷ್ಟಿ ಮಾಡಿದ್ದಾರೆ. ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ತೊಂದರೆಯನ್ನ ಉಂಟು ಮಾಡ್ತಾ ಇದ್ದಾರೆ ಅನ್ನುವುದು ಸ್ಥಳೀಯರ ಆರೋಪವಾಗಿದೆ. ಹೀಗಾಗಿ ಶೌಚಾಲಯಕ್ಕೆ ತೆರಳುವುದಕ್ಕೂ ಕೂಡ ನೀರಿಲ್ಲದಂತಹ ಒಂದು ಪರಿಸ್ಥಿತಿಯನ್ನ ಕೃತಕವಾಗಿ ಸೃಷ್ಟಿಸಿದ್ದಾರೆ ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳೊಂದಿಗೆ ವಾಗ್ವಾದ ನಡೆದಿರುವಂತದ್ದು. ಸದ್ಯಕ್ಕೆ ಪೊಲೀಸರ ಮಧ್ಯಸ್ಥಿಕೆಯಿಂದ ಪರಿಸ್ಥಿತಿ ತಿಳಿಗೊಂಡಿದೆ. ಸಮರ್ಪಕವಾಗಿ ನೀರನ್ನ ಪೂರೈಕೆ ಮಾಡುವಂತೆ ಸ್ಥಳೀಯರು ಆಗ್ರಹಿಸಿರುವುದರಿಂದ ಈಗ ಅಧಿಕಾರಿಗಳು ಕೂಡ ಆ ತಪ್ಪನ್ನ ತಿದ್ದಿಕೊಂಡು ಮುಂದೆ ನೀರನ್ನ ಪೂರೈಕೆ ಮಾಡುವುದಕ್ಕೆ ಮುಂದಾಗಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ.
ಓಕೆ
ಶಿಲ್ಪ.
ಓಕೆ, ಧನ್ಯವಾದ ಸೋಮಶೇಖರ್ ಡೀಟೇಲ್ಸ್ಗಾಗಿ.
ಎಲ್ಲ ಮೆಂಬರ್ಗಳು ಅದಾರ.
ಪಂಚಾಯತ್ ಮೀಟಿಂಗ್ ಇಪ್ಪತ್ತು ಮಂದಿ ಮೆಂಬರ್ ಇದ್ದೊತ್ನೆ ಮೀಟಿಂಗ್ ಮಾಡೈತಿ.
ಆಯ್ತ.
ಜಾತ್ರೆ ಸಲ ನಿಮ್ಮನ್ನ ಕರೆದ ಹೊತ್ನ್ಯಾಗ ಒಬ್ರು.
ಆಯ್ತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.